ಬೆಳೆಸುವ ಒಂದು ದ್ಯೋತಕವಾಗಿ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿ ನಾವು ಕೂಡ ಸರ್ಕಾರಿ ಶಾಲೆಯನ್ನ ಉಳಿಸಿ ಬೆಳೆಸುವಲ್ಲಿ ನಮ್ಮ ಸಣ್ಣ ಸಣ್ಣ ಕೊಡುಗೆಯನ್ನ ನೀಡುವುದರ ಮುಖಾಂತರ ಆ ಒಂದು ಗಿಡ ಸದೃಶ ಒಂದು ಇದನ್ನ ಮರವಾಗಿ ಹೆಮ್ಮರವಾಗಿ ಬೆಳೆಸಲು ನಾವೆಲ್ಲರೂ ಸಹಕಾರಿಯಾಗಿ ಸಂಘಟನಾತ್ಮಕವಾಗಿ ಕೆಲಸ ಮಾಡುವ ಆ ಚಿಹ್ನೆ ಇದಾಗಿರುತ್ತದೆ. ಅದಕ್ಕೋಸ್ಕರ ನಾವು ಸಸಿಗೆ ನೀರೆರೆಯುವಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಉದ್ಘಾಟಿಸಿದಂತಹ ಅತಿಥಿ ಅಭ್ಯಾಗತರೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು.
ನೀವೆಲ್ಲ ಬನ್ನಿ. ಬಂತ ಪೂರ ಒರಿಜಿನಲ್ ಬಂತ ಇನ್ನು ಬಂತ
ಇವತ್ತು ಸಮನ್ವಯ ವೇದಿಕೆಯವರು ಮೊನ್ನೆ ಬಂದರು, ಸರ್ಕಾರಿ ಶಾಲೆ ಉಳಿಸಬೇಕು, ಬೆಳೆಸಬೇಕು ಅನ್ನೋದು. ನಾವು ಯಾವ ಕೆಲಸ ಮಾಡೋದಿದ್ರು ಎಲ್ಲಿ ಹಸಿವೆ ಇದೆ ಅಲ್ಲಿ ಬಳಸಬೇಕು, ಅದಕ್ಕೆ ಮಾತ್ರ, ಆ ಊಟಕ್ಕೆ ಮಾತ್ರ ತೃಪ್ತಿ ಇರ್ತದೆ. ಆ ನೆಲೆಯಲ್ಲಿ ಕೆಲಸ ಮಾಡೋದು. ನಾವು ಹೆಸರಿಗೋಸ್ಕರ ಯಾವುದೇ ಕೆಲಸ ಮಾಡಬಾರ್ದು. ಯಾವುದು ಅಂದರೆ ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿನ ಶಿಕ್ಷಣ ಸಂಸ್ಥೆಗಳು ಮೂಲಭೂತ ಸೌಕರ್ಯಗಳನ್ನು ಇದ್ದರೆ ಮಾತ್ರ ಆ ಒಂದು ಗ್ರಾಮ ಅಭಿವೃದ್ಧಿ. ಅದನ್ನು ನಾನು ತಿಳ್ಕೊಂಡವನು. ಇಲ್ಲಿ ಹೈಸ್ಕೂಲಲ್ಲಿ 600 ಮಕ್ಕಳಿದ್ದಾರೆ, ಕೆಳಶಾಲೆಯಲ್ಲಿ 325 ಮಕ್ಕಳಿದ್ದಾರೆ ಸರ್. ಇಲ್ಲಿನ ಎಲ್ಲ ಹಳೆ ವಿದ್ಯಾರ್ಥಿಗಳನ್ನ 1000 ಜನರ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಎಲ್ಲರೂ ಅಂದರೆ 3 ಕಟ್ಟಡ ನಮಗೆ ಅಗತ್ಯ ಬೇಕಿತ್ತು. ಕನ್ನಡ ಮಾಧ್ಯಮ ಉಂಟು, ಇಂಗ್ಲೀಷ್ ಮೀಡಿಯಮ್ ಉಂಟು. ಆ ಎರಡೂ ಇರುವಾಗ ನಮಗೆ LKG UKG ಈ ವರ್ಷ ಸ್ಟಾರ್ಟ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಎಲ್ಲರನ್ನ ಸಂಪರ್ಕ ಮಾಡ್ತು. ಕೆಲವೊಂದು ಅಂದರೆ ಎಲ್ಲೂ ಕಲೆಕ್ಷನ್ಗೆ ಹೋಗದೆ 35 ಲಕ್ಷ ರೂಪಾಯಿಯನ್ನ ಸಿದ್ದಾಪುರದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ 35 ಲಕ್ಷ ರೂಪಾಯಿಯನ್ನ 135 ದಿವಸದಲ್ಲಿ 135 ಗುಣಮಟ್ಟದ ಕೆಲಸ ಅವರು ನೋಡಿದ್ದಾರೆ. ಅವರು ಮೊನ್ನೆ ಕರ್ಕೊಂಡು ಹೋಗಿದ್ದೇನೆ. ನಾವು ಒಬ್ಬ ಮಾಡಿದ್ದಲ್ಲ, ಎಲ್ಲ ಹಳೆ ವಿದ್ಯಾರ್ಥಿಗಳು, ನಮ್ಮ SDMC ಅಧ್ಯಕ್ಷರಿದ್ದಾರೆ, ಸದಸ್ಯರೆಲ್ಲ ಇದ್ದಾರೆ. ಅಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ಅಂದರೆ ಒಂದು ಬದ್ಧತೆಯಿಂದ ಕೆಲಸ ಮಾಡಿದ್ದಾರೆ. ಯಾವ ಕೆಲಸ ನಾವು ಹೇಗೆ ಮಾಡಬೇಕು ಅನ್ನುವ ಒಂದು ಯೋಜನೆ ಇದ್ದಾಗ ಮಾತ್ರ ಅದನ್ನು ಒಂದು ಸರಿದಾರಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ.
ಉಪಸ್ಥಿತರಿದ್ದಂತಹ ಶಾಲಾಭಿವೃದ್ಧಿ ಸಮಿತಿಯ ಗಣ್ಯಾತಿ ಗಣ್ಯರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಇವತ್ತು ನನ್ನನ್ನು ಇಲ್ಲಿಯವರೆಗೆ ಕರೆಸಿ ಗೌರವಿಸಿದ್ದಕ್ಕಾಗಿ ಈ ಶಾಲಾಭಿವೃದ್ಧಿ ಸಮಿತಿಯ ಸರ್ವರಿಗೂ ಮತ್ತೊಮ್ಮೆ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಆದ್ದರಿಂದ ಈ ಸ್ಥಳದಲ್ಲಿ ನನ್ನನ್ನು ಗೌರವಿಸಿ ಸನ್ಮಾನಿಸಿದ್ರಿಂದ ನನ್ನ ಹುಟ್ಟೂರಿನ ಸನ್ಮಾನವೇ ನನ್ನ ಪಾಲಿಗೆ ಸಂದ ಹಾಗೆ ಅಷ್ಟು ಸಂತೋಷವನ್ನು ನಾನು ಪಡ್ತಾ ಇದ್ದೇನೆ. ರಾಜ್ಯ ಪ್ರಶಸ್ತಿ ಅವರವರ ಪ್ರತಿಭೆಗೆ ಸಿಗಬಹುದು, ಆದರೆ ಆ ಪ್ರತಿಭೆ ಎಷ್ಟಿದೆ ಎನ್ನುವುದು ಸರ್ಕಾರದವರಿಗೆ ಗೊತ್ತಾಗುವುದಿಲ್ಲ. ಅವರ ಪ್ರತಿಭೆಯನ್ನು ಸರ್ಕಾರಕ್ಕೆ ಮುಟ್ಟಿಸುವಂತಹ ವ್ಯಕ್ತಿಗಳು ಕೆಲವಷ್ಟು ಜನ ಬೇಕಾಗ್ತದೆ. ಅಂಥವರು ಕೂಡ ಬಹಳಷ್ಟು ಮಂದಿ ಇದ್ದಾರೆ. ಅವರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಮುಂದೆಯೂ ಕೂಡ ಹಾಗೆ ನನ್ನ ಹಾಗೆ ಈ ಪ್ರಶಸ್ತಿಯನ್ನು ಪಡೆಯಬಹುದಾದಂಥ ಅರ್ಹತೆ ಇದ್ದ ತುಂಬ ಜನ ಕಲಾವಿದರಿದ್ದಾರೆ. ಹೀಗೆ ವರ್ಷಕ್ಕೆ ಒಬ್ಬರೋ ಇಬ್ಬರ ಕಲಾವಿದರಿಗೆ ಈ ಸನ್ಮಾನ ಸಿಕ್ಕಿದ್ದೆ ಆದರೆ ಖಂಡಿತವಾಗಿ ಹೆಚ್ಚಿನವರ ಆಸೆ ಈಡೇರಲಿಕ್ಕಿಲ್ಲ. ಆದರೆ ಅಂತಹ ಪ್ರತಿಭೆ ಇದ್ದವರಿದ್ದಾರೆ ಅನ್ನೋದನ್ನು ಸರ್ಕಾರಕ್ಕೆ ಮುಟ್ಟಿಸಬಹುದಾದಂತಹ ವ್ಯಕ್ತಿಗಳು ಹೆಚ್ಚಿನವರೆಲ್ಲ ಈ ಸಭೆಯಲ್ಲಿ ಇರಬಹುದು. ನನ್ನ ಮನವಿ ಇದು, ಕಲಾವಿದರ ಪರವಾಗಿ ಅಂತಹ ಪ್ರತಿಭೆ ಇದ್ದವರನ್ನು ಗುರುತಿಸಿ ಅಂಥವರ ವಿಚಾರವಾಗಿ ಸರ್ಕಾರಕ್ಕೆ ಮುಟ್ಟಿಸುವಂತಹ ಪ್ರಯತ್ನ ಮಾಡಿದರೆ ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದರೆ ಪ್ರತಿಭೆ ಇದ್ದವರು ಎಲ್ಲರಿಗೂ ಪಡೀಲಿಕ್ಕೆ ಆಗುವುದಿಲ್ಲ, ಆದರೂ ಹೆಚ್ಚಿನ ಜನ ಆದರೂ ಇದನ್ನು ಪಡೆದುಕೊಳ್ಳಬಹುದು ಅಂತ ನನ್ನ ಇಚ್ಛೆ. ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಈ ದಿವಸ ನನ್ನನ್ನು ಇಲ್ಲಿ ಕರೆಸಿ ನನ್ನನ್ನು ಗೌರವಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಎರಡು ಮಾತನ್ನು.